ಇದ್ದು ಇಲ್ಲದ ಪರಿಸ್ಥಿತಿಯಲ್ಲಿ ಬೀಳಗಿ ಜಿಲ್ಲಾ ಕೇಂದ್ರ ಗ್ರಂಥಾಲಯ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ಜಿಲ್ಲಾ ಕೇಂದ್ರ ಗ್ರಂಥಾಲಯ ಪರಿಸ್ಥಿತಿ ನೋಡಿದ್ರೆ ಅದೆಷ್ಟೋ ವರ್ಷಗಳ ಹಳೆಯ ಕಟ್ಟಡ ಇಂದು ನಾಳೆಯೋ ಬೀಳುವ ಪರಿಸ್ಥಿತಿಯಲ್ಲಿದೆ. ಒಳಗಡೆ ಕುಳಿತು ಓದಿ ಶಿಕ್ಷಣ ಪಡೆಯಬೇಕು, ಮಾಹಿತಿ ಪಡೆಯಬೇಕು ಅನ್ನೋರು ಜೀವವನ್ನ ಕೈಯಲ್ಲಿ ಹಿಡಿದು ಓದಬೇಕಿದೆ. ಸಂಬಂಧಪಟ್ಟ ಅಧಿಕಾರಿ, ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅಂತಾರೆ ಸಾರ್ವಜನಿಕರು. ಸುತ್ತಮುತ್ತ ನೋಡಿದ್ರೆ ಅಸ್ವಚ್ಛತೆಯು ತಾಂಡವವಾಡುತ್ತಿದೆ. ಈ ಅಸ್ವಚ್ಛತೆ ನೋಡಿದ್ರೆ ಪುರಸಭೆಯ ನಿರ್ಲಕ್ಷ್ಯ ಎದ್ದು ಕಾಣುತ್ತದೆ. ಸ್ಥಳೀಯ ಶಾಸಕ ಜಿಟಿ ಪಾಟೀಲ್ ರವರು ಈ ಕಡೆ ಗಮನ ಹರಿಸಿ ಪಟ್ಟಣ ಸ್ವಚ್ಛತೆಗಾಗಿ ಅಧಿಕಾರಿಗಳನ್ನು ಸೂಚಿಸಬೇಕು ಹಾಗೂ ಜಿಲ್ಲಾ ಕೇಂದ್ರ ಗ್ರಂಥಾಲಯದ ಹೊಸ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಬೇಕಿದೆ. ರಿಯಾಜ್ ಅತ್ತಾರ್, JK News Kannada, Bilagi.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಏನು ಅನಿಸ್ತದೆ ಸರ್?
ಏನು ಅನಿಸಿಕೆ ಸರ್ ಇದು?
ಈಗ ಒಂದು 10 ವರ್ಷ ಮ್ಯಾಗ ಆತ್ರಿ ಇದೆಲ್ಲ ಸೋರ್ಲಿಕ್ಕೆ ಹತ್ತೀವಿ. ಬರೀ ಎಲ್ಲ ಸ್ಲ್ಯಾಪ್ ಎಲ್ಲ ಉಚ್ಚಿ ಬೀಳಾಕತೈತ್ರಿ, ಎಲ್ಲ ಕಿಟಕಿ ಎಲ್ಲ ರಿಪೇರಿ ಆಗ್ಬೇಕು ರೀ. ಜನರಿಗೆ ಭಾಳ ತೊಂದರೆ ಆಗೈತೆ ರೀ ಇದರಿಂದ. ಶಾಸಕರಿಗೆ ಇದನ್ನ ವ್ಯವಸ್ಥೆ ಮಾಡ್ಬೇಕು. ಆದರೂ ಮನವಿ ಮಾಡೀವಿ ರೀ ಎರಡು ಮೂರು ಸಲ ರೀ, ಆದರೂ ಆಗಿಲ್ಲ ರೀ ಇದು. ಜನರಿಗೆ ಭಾಳ ಈ ಓದುವಂಥ ಲೈಬ್ರರಿ ಓದುವವ್ರಿಗೆ ಭಾಳ ತೊಂದರೆ ಆಗೈತೆ ರೀ. ಅದಕ್ಕೆ ಆದಷ್ಟು ಬೇಗ ಅದನ್ನು ಶಾಸಕರು ಗಮನ ಕೊಟ್ಟ ಇದನ್ನ ರಿಪೇರಿ ಮಾಡ್ಬೇಕು, ಇಲ್ಲ ಹೊಸದು ಮಾಡ್ಬೇಕಂತ ತಕ್ಷಣ ಈ ಡಿಜಿಟಲ್ ಅದು ಬಂದತ್ ನೋಡಿ ಲೈಬ್ರರಿ ಸರ್, ಡಿಜಿಟಲ್ ಆದ್ರೆ ಅನುಕೂಲ ಆಕೈತೆ ರೀ.
ಸರ್, ಇದು 1996-97ರಲ್ಲಿ ಆಗೈತಿ ಸರ್.
ಹ್ಞೂ ರೀ.
ಇದಕ್ಕೆ ಹಿಂದಿನ ಇದು ಮಿನಿಸ್ಟರ್ ಅವ್ರದ್ದು ಇದ್ರು, ಅವ್ರ ಬಗ್ಗೆ ಏನು ಗಮನ ಹಾಂ ಸರ್.
ಎಲ್ಲರಿಗೂ ಮನವಿ ಮಾಡೀವ್ರಿ ಸರ್. ಎಲ್ಲರೂ ಮನವಿ ಮಾಡಿದ್ರು ಯಾರು ದಾದ ಮಾಡವಲ್ರಿ. ಈ ಹಿಂದಿನ ಶಾಸಕರಾತು, ಈಗಿನ ಶಾಸಕರಿಗೆ ಮನಿ ಮಿನಿಸ್ಟ್ರ್ ಇದ್ರೆ ಅವರು ಸಹಿತ ಕೇಳಿದ್ರಿ, ಈ ಡಿಜಿಟಲ್ ಮಾಡ್ತೀವಿ ರೀ ಮಾಡ್ತೀವಿ ಅಂತ ಮೊನ್ನೆ ಒಂದು ಮೀಟಿಂಗ್ ಇದು ಕೊಟ್ಟಿವ್ರಲ್ಲ ಇದ್ರಾಗ ಸಭೆ ಒಳಗೆ, ಆದ್ರೂ ಇನ್ನೂ ಆಗಿಲ್ಲ ರೀ ಅದು. ಆದಷ್ಟು ಇದನ್ನು ಬೇಗ ಮಾಡಿದ್ರೆ ಅನುಕೂಲ ಆಕೈತೆ ಜನರಿಗೆ. ಈ ಮಳೆಗಾಲ ಬರ್ತೈತೆ ರೀ ಇನ್ಮ್ಯಾಗ, ಮತ್ತೆ ಈ ಬೇಸಿಗೆ ಮುಗಿಯೋಣ, ಆದಷ್ಟು ಅದು ಅನುಕೂಲ ಆಗ್ತಾರೆ. ಯಾರ ಮ್ಯಾಗ ಬೀಳ್ತೈತೆ ಹೇಳಕ್ಕೆ ಬರಂಗಿಲ್ಲ ಇದು ಸ್ಲ್ಯಾಪ್. ಆದಷ್ಟು ಬೇಗ ಶಾಸಕ ಅದನ್ನು ಅನುಕೂಲ ಮಾಡಿ ಕೊಡ್ಬೇಕಂತ ತಕ್ಷಣ ಅವ್ರಿಗೆ ಮನವಿ ಮಾಡ್ತೀವಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.